ಇಲ್ಲಿ ಈ ಒಂದು ಹೋರಾಟದಲ್ಲಿ ನೆರೆದಿರ್ತಕ್ಕಂಥ ಕಾನೆಕೆರೆ ಮತ್ತು ಸುತ್ತಮುತ್ತಲ ಪ್ರದೇಶದ ಪ್ರಜ್ಞಾವಂತ ನಾಗರಿಕರೇ, ಈ ಹೋರಾಟದ ನೇತೃತ್ವ ವಹಿಸಿದಂಥ ಸುನಿಲ್ ಕುಮಾರ್ ಬಜಾಲ್ ಅವರೇ, ರಿಜ್ವಾನ್ ಅವರೇ ಹಾಗೂ ಇತರ ನಾಗರಿಕ ಹೋರಾಟ ಸಮಿತಿಯ ಮುಖಂಡರುಗಳು, ಈ ಬೆಲ್ಮ ಗ್ರಾಮ ಪಂಚಾಯತ್ನ ಮುಂದೆ ಕೇವಲ ನಾವೊಂದು ನಾಲ್ಕೇ ನಾಲ್ಕು ಪ್ರಶ್ನೆಗಳನ್ನಿಟ್ಟು ನಮ್ಮ ಈ ಹೋರಾಟವನ್ನ ಕೈಗೊಂಡಿದ್ದೀವಿ. ಈ ಬೆಲ್ಮ ಗ್ರಾಮ ಪಂಚಾಯತ್ನ ಅದಕ್ಕೊಂದು ಅವ್ರದ್ದು ಸಾಧನೆ ಇದೆ. ಏನು ಸಾಧನೆ? ಇವರಿಗೆ ಗಾಂಧಿ ಗ್ರಾಮ ಅಂತ ಪ್ರಶಸ್ತಿ ಬಂದಿದೆ ಎರಡು ಸಾವಿರದ ಇಪ್ಪತ್ತೆರಡು ಮತ್ತು ಇಪ್ಪತ್ತ ಮೂರ ಸಾಲಿನಲ್ಲಿ. ಅಂದ್ರೆ ಇಲ್ಲಿಯ ಆಡಳಿತ ವ್ಯವಸ್ಥೆ, ತ್ಯಾಜ್ಯ ವಿಲೇವಾರಿ, ಇನ್ನಷ್ಟು ಅಭಿವೃದ್ಧಿಯ ಪ್ರಶ್ನೆಗಳನ್ನಿಟ್ಟು ಸರ್ಕಾರ ಕೇಳುವ ಪ್ರಶ್ನೆ ಕ್ವಶನೇರ್ ಇರುತ್ತೆ, ಅದಕ್ಕೆ ಹಲವಾರು ಪ್ರಶ್ನೆ ಇರುತ್ತೆ. ಆ ಪ್ರಶ್ನೆಯಲ್ಲಿ ನೂರ ಮೂವತ್ತೆಂಟು ಪ್ರಶ್ನೆಗಳಿಗೆ ಪ್ರತಿಕ್ರಿಯಿಸಿ ಉತ್ತರಿಸಿದ ಕಾರಣಕ್ಕೋಸ್ಕರ ಈ ಬೆಲ್ಮೆ ಗ್ರಾಮ ಪಂಚಾಯಿತಿಗೆ ಅವರಿಗೆ ಗಾಂಧಿ ಗ್ರಾಮ ಅಂತ ಪ್ರಶಸ್ತಿ ಬಂದಿದೆ. ಅವರಿಗೆ ಅಭಿನಂದನೆ. ನಾವೀಗ ಕೇಳೋದು, ನೀವು ನೂರ ಮೂವತ್ತೆಂಟು ಪ್ರಶ್ನೆಗಳಿಗೆ ಉತ್ತರಿಸಿದ್ದೀರಿ, ಹೌದು ಸಾಧಿಸಿದ್ದೀರಿ. ನಾವು ಕಾನೆಕೆರೆ ಪ್ರದೇಶದ ನಾಗರಿಕರು ಕೇವಲ ನಾಲ್ಕೇ ಪ್ರಶ್ನೆ ಕೇಳಲಿಕ್ಕೆ ಬಂದಿದ್ದೀವಿ, ನಮಗೆ ಉತ್ತರಿಸಿ, ಇಲ್ಲಿ ಬಂದು ಉತ್ತರಿಸಬೇಕು. ನಾವು ಜಾಸ್ತಿ ಪ್ರಶ್ನೆ ಕೇಳುವುದಿಲ್ಲ. ಏನಿವತ್ತು ನಮ್ಮ ಕಾನೆಕೆರೆಯ ಪ್ರದೇಶದಲ್ಲಿರ್ತಕ್ಕಂಥ ಅಲ್ಲಿಯ ತ್ಯಾಜ್ಯ ವಿಲೇವಾರಿ ಸಂಬಂಧಿಸಿ ಮತ್ತು ಅಲ್ಲಿಯ ಒಳಚರಂಡಿ ವ್ಯವಸ್ಥೆ, ಅಲ್ಲಿಯ ಡ್ರೈನೇಜ್ ವ್ಯವಸ್ಥೆಗೆ ಮತ್ತು ಅನಗತ್ಯ ಕಟ್ಟಡ, ಈ ಬಗೆಗೆ ನಾವು ಪ್ರಶ್ನೆ ಕೇಳಲಿಕ್ಕೆ ಬಂದಿರೋದು. ಆದರೆ ನಾನೀಗ ಬೆಳಗ್ಗೆ ಬಂದು ರಿಜ್ವಾನ್ ಜೊತೆ ಒಂದು ಬೈಕಲ್ಲಿ ಜಸ್ಟ್ ಅಲ್ಲಿ ಹೋಗಿ ಬಂದೆ. ಒಂದು ನಿಮಿಷ ಅಲ್ಲಿ ನಿಲ್ಲೋದಕ್ಕೆ ಸಾಧ್ಯ ಆಗೋದಿಲ್ಲ. ಮೂಗನ್ನ ಬಿಡದಂತ ವಿಪರೀತವಾದ ವಾಸನೆಯಲ್ಲಿ ಬರ್ತಾ ಇದೆ. ಇನ್ನಷ್ಟು ಮುಂದೆ ಹೋದಾಗ ಕಟ್ಟಡವನ್ನ ನೋಡುವಾಗ ಇನ್ನು ಇದು ಯಾವತ್ತೂ ಒಂದು ನಿಮಿಷ ಕೂಡ ಅಲ್ಲಿ ನಿಲ್ಲಲಿಕ್ಕೆ ಸಾಧ್ಯ ಆಗುದಿಲ್ಲ, ಅಷ್ಟು ಭಯ ಆಗುತ್ತೆ ಅದನ್ನ ತಲೆ ಎತ್ತಿ ನೋಡುವಾಗ, ಇನ್ನೇನೋ ಬೀಳುವಂತೆ ಸ್ಥಿತಿಯಲ್ಲಿದೆ. ಈ ಘಟನೆಯನ್ನ ನೆನೆಸುವಾಗ ಇನ್ನು ಇದೇನಾದ್ರೂ ಬಿದ್ದರೆ ಅಲ್ಲಿ ಇಡೀ ಗ್ರಾಮವೇ ಸಂಪೂರ್ಣವಾಗಿ ಮುಚ್ಚಿ ಹೋಗುತ್ತೆ. ಈ ವಯನಾಡು ಮಾದರಿಯಲ್ಲೇ ಬಹುಶಃ ಮುಂದಿನ ದಿನ ಬೆಲ್ಮ ಗ್ರಾಮ ಕೂಡ, ಈ ಕಾನೆಕೆರೆ ಗ್ರಾಮ ಆದ್ರೂ ಕೂಡ ಅದರಲ್ಲಿ ಯಾವ ಏನು ಅನುಮಾನವೂ ಇಲ್ಲ, ಆ ರೀತಿ ಆಗ್ಬೋದು, ಆ ಒಂದು ಊರೇ ನಾಶ ಆಗ್ಬೋದು. ಆದರೆ ಇಷ್ಟೆಲ್ಲ ಭಯಭೀತಿ ಇಲ್ಲಿರ್ತಕ್ಕಂಥ ಜನ ಕಳೆದ ಹದಿಮೂರು ವರ್ಷದಲ್ಲಿ ಕೇವಲ ನಮ್ಮ ಬೇಡಿಕೆಯನ್ನ ಮನವಿ ಮೂಲಕ ಕೊಡ್ತಾ ಬಂದು, ಆದರೂ ಕೂಡ ಇಲ್ಲಿಯ ಶಾಸಕರು ಮತ್ತು ಇಲ್ಲಿಯ ಜನಪ್ರತಿನಿಧಿಗಳು ಸ್ಪಂದಿಸ್ತಾ ಇಲ್ಲ ಅಂತ ಅಂದ್ರೆ ನೀವು ಯಾವ ಸೀಮೆಯ ಜನಪರ ಶಾಸಕರು ಅಂತ ನಮಗೆ ಉತ್ತರಿಸಬೇಕು, ಉತ್ತರಿಸಬೇಕು. ನಿಮ್ಮ ಮೇಲೆ ನಮಗೆ ಕೋಪ ಇಲ್ಲ ಅಥವಾ ನಿಮ್ಮ ಮೇಲೆ ಬೇಜಾರಿದ್ದು ಬಂದು ಇಲ್ಲಿ ಹೋರಾಟ ಮಾಡೋದಲ್ಲ, ನಿಮ್ಮ ಮೇಲೆ ಗೌರವ ಇದೆ.
ನೀವು ಇಲ್ಲಿಯ ಸುದೀರ್ಘವಾಗಿ ಹಲವು ಅವಧಿ ಶಾಸಕರಾಗಿ ಬರ್ತಾ ಇರೋದಕ್ಕೆ ಕಾರಣ ಈ ಭಾಗದ ನಾಗರಿಕರು ಸತತವಾಗಿ ನಿಮ್ಮ ಮೇಲೆ ಭರವಸೆ ಇಟ್ಟು ಮತ ಚಲಾಯಿಸಿ ನಿಮ್ಮನ್ನೇ ಅಧಿಕಾರಕ ಅಧಿಕಾರಕ್ಕೆ ತಂದ ಕಾರಣಕ್ಕೋಸ್ಕರ ಇವತ್ತು ನೀವು ಶಾಸಕರಾಗಿದ್ದೀರಿ, ನೀವು ಇವತ್ತು ಸ್ಪೀಕರ್ ಆಗಿದ್ದೀರಿ. ನೀವು ವಿನ್ ಆದಾಗ, ನೀವು ಅಧಿಕಾರದ ಗದ್ದುಗೆ ಏರಿದಾಗ ನಿಮ್ಮಕ್ಕಿಂತ ಜಾಸ್ತಿ ಖುಷಿ ಪಟ್ಟವರು ಈ ಉಳ್ಳಾಲ ಭಾಗದ ಜನಗಳು, ಈ ಉಳ್ಳಾಲದ ಭಾಗದ ಜನಗಳು. ಆದರೆ ನೀವು ನಿಮ್ಮ ಹಕ್ಕನ್ನ, ನಮ್ಮ ಹಕ್ಕನ್ನ ಚಲಾಯಿಸುವಾಗ ನೀವು ವಿನಂತಿ ಮಾಡಿದ್ದಕ್ಕೆ ಮೂರನ್ನ ಈ ಉಳ್ಳಾಲ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡ್ತೀವಿ ಅನ್ನೋ ಕಾರಣಕ್ಕೋಸ್ಕರ ನಾವು ನಿಮಗೆ ಅವಕಾಶ ಮಾಡಿಕೊಟ್ಟಿದ್ದೇವೆ. ಆದರೆ ನಾವು ಕೇಳ್ತಾ ಇರೋದು ನಮ್ಮ ಕೆಲವೊಂದು ಸಮಸ್ಯೆಗಳನ್ನು ಬಗೆಹರಿಸಿ, ನಮ್ಮ ಈ ಒಂದು ಪ್ರಶ್ನೆಗಳನ್ನು ಬಗೆಹರಿಸಿ ನಿಮ್ಮತ್ತ ಮತ್ತೆ ನಾವು ಕೇಳ್ತಾ ಇದ್ದೀವಿ. ಆದರೆ ನೀವು ಅವತ್ತು ಅಭಿವೃದ್ಧಿ ಮಾಡ್ತೀವಿ ಅಂತ ಹೋದವರು ಮತ್ತೆ ತಿರುಗಿ ಬಂದು ನೋಡೇ ಇಲ್ಲ. ಈ ಬಗ್ಗೆ ನಮಗೆ ಬೇಸರ ಇದೆ, ಈ ಬಗ್ಗೆ ಬೇಸರ ಇದೆ. ಈ ಬೆಳ್ಮ ಗ್ರಾಮದ ಜನರು, ಈ ಕಾನೆಕೆರೆ ಪ್ರದೇಶದ ಜನರು ಕಳೆದ ಹಲವಾರು ವರ್ಷಗಳಿಂದ ಕೇವಲ ಮನವಿಯನ್ನೇ ಕೊಡ್ತಾ ಇದ್ದೀವಿ. ನಾವು ಯಾರಿಗೂ ಕೂಡ ಇವತ್ತಿನವರೆಗೂ ಧಿಕ್ಕಾರವನ್ನ ಕೂಗಿಲ್ಲ. ಆದರೆ ಧಿಕ್ಕಾರ ಕೂಗುವ ಸನ್ನಿವೇಶವನ್ನ, ಈ ವಾತಾವರಣವನ್ನ ನಿರ್ಮಿಸಿದ್ದು ನೀವೇ ಹೊರತು ನಾವು ಅಲ್ಲೋ ಅನ್ನೋದನ್ನ ಈ ಸಂದರ್ಭದಲ್ಲಿ ನಿಮ್ಗೆ ಹೇಳಲಿಕ್ಕೆ ಬಯಸ್ತೀವಿ. ನಾವು ನೋಡಿ, ನಾವು ಎಷ್ಟು ವಿನಂತಿಯನ್ನ ಮಾಡಿದ್ದೀವಿ. ಈ ಭಾಗದ ಬೆಳ್ಮ ಗ್ರಾಮಕ್ಕೆ, ಈ ಕಾನಕೆರೆ ಗ್ರಾಮಕ್ಕೆ ಹೋಗುವಾಗ ಇಲ್ಲಿ ಕಾಣುವಂತ ಬಹುಮಾಡಿ ಕಟ್ಟಡ ಕೇವಲ ನಾಲೆ ಅಂತಸ್ತು ಈ ಮುಖ್ಯ ರಸ್ತೆಗೆ ಕಾಣ್ತದೆ. ಆದರೆ ಹಿಂದಿನಿಂದ ಹೋಗಿ ನೋಡುವಾಗ ಹತ್ತನ್ನೊಂದು ಮಹಡಿ ತರ ಕಾಣ್ತಾ ಇದೆ, ಅಷ್ಟಿದೆ. ಅಂದ್ರೆ ಒಂದು ಬಹುಮಾಡಿ ಕಟ್ಟಡ ಕಟ್ಟಬೇಕಾದ್ರೆ ಸರ್ಕಾರದ ನಿಯಮಗಳಿದೆ, ನಮ್ಮ ನಿಯಮ ಏನು ಇಲ್ಲ, ನಮ್ಮ ಊರಿನವರ ನಿಯಮ ಏನು ಇಲ್ಲ. ಸರ್ಕಾರನೇ ನಿಯಮ ಹೇಳುತ್ತೆ ಏನು, ಒಂದು ಬಿಲ್ಡಿಂಗ್ಗೆ ಅನುಮತಿ ಕೊಡುವಾಗ ಅದರ ಸುತ್ತ ಫೈರ್ ಸರ್ವಿಸ್ ಅವರ ವಾಹನ ತಿರುಗಾಡುವಂತೆ, ಅಂದ್ರೆ ಬೆಂಕಿ ಅವಘಡ ಆದಾಗ ನಂದಿಸ್ಲಿಕ್ಕೋಸ್ಕರ ಅದರ ಪೂರ್ವ ಯೋಜಿತ ಆ ಒಂದು ವ್ಯವಸ್ಥೆಯನ್ನ ಬಿಟ್ಟಿಡಬೇಕು. ಈ ಕಟ್ಟಡಕ್ಕೆ ಎಲ್ಲಿ ಬಿಟ್ಟಿದ್ದೀರಾ? ಅದೇಗೆ ಅವರಿಗೆ ಎನ್ ಒ ಸಿಯನ್ನ ಈ ಫೈರ್ ಅಂಡ್ ಸೇಫ್ಟಿ ಅವರು ಕೊಟ್ಟಿದ್ದಾರೆ. ಅದೇ ರೀತಿ ಒಂದು ಬಹುಮಾಡಿ ಕಟ್ಟಡದ ಅಲ್ಲಿಯ ವೇಸ್ಟೇಜ್ ನೀರುಗಳು, ಅಲ್ಲಿಯ ಒಳಚರಂಡಿಯ ಆ ದುರ್ನಾತ ಬೀರುವಂತ ವೇಸ್ಟ್ ನೀರುಗಳು, ಆ ನೀರು ಎಲ್ಲಿ ಹರಿದಾಡ್ತಾ ಹೋಗ್ಬೇಕು? ಅದಕ್ಕೆ ಒಂದು ಎಸ್ ಟಿ ಪಿ ಪ್ಲಾಂಟ್ ಅನ್ನ ಕಟ್ಟಬೇಕು ಅನ್ನೋದು ಸರ್ಕಾರದ ನಿಯಮ ಇದೆ. ಕಟ್ಟಡ ಕಟ್ಟಬೇಕಾದ್ರೆ ಒಂದು ಎಸ್ ಟಿ ಪಿ ಪ್ಲಾಂಟ್ ಬೇಕು. ಆದ್ರೆ ಈ ಕಟ್ಟಡದಲ್ಲಿ ಎಸ್ ಟಿ ಪಿ ಪ್ಲಾಂಟ್ ಇದೆಯಾ ಅಂತ ಈ ಬೆಲ್ಮ ಗ್ರಾಮ ಪಂಚಾಯತ್ ಉತ್ತರಿಸಬೇಕು. ಅದಿಲ್ಲದೆ ಹೇಗೆ ಅವರಿಗೆ ಎನ್ ಒ ಸಿಯನ್ನ ಕೊಟ್ರಿ? ಅದು ಜನವಸತಿ ಆ ಕಟ್ಟಡವಾಗಿ ಅಯೋಗ್ಯವಾಗಿದೆ, ಅಲ್ಲಿ ಕಟ್ಟಡದಲ್ಲಿ ಜನವಾಸಕ್ಕೆ ಯೋಗ್ಯವಾಗಿಲ್ಲ. ಹಾಗಾದರೆ ಯೋಗ್ಯವಾಗದ ಕಟ್ಟಡದಲ್ಲಿ ಜನರ ಪ್ರಾಣವನ್ನ ಅವರ ಪ್ರಾಣದಲ್ಲಿ ಚೆಲ್ಲಾಟವಾಡಿ ಅವರಿಗೆ ಅವಕಾಶ ಮಾಡಿಕೊಟ್ಟಾಗ ಈ ಬೆಲ್ಮ ಗ್ರಾಮ ಪಂಚಾಯತ್ನ ಆಡಳಿತ, ಇಲ್ಲಿಯ ಶಾಸಕರು ಎಲ್ಲಿ ನಿದ್ರೆ ಮಾಡಿದ್ದೀರಿ ಅಂತ ಉತ್ತರಿಸಬೇಕು. ನಾವು ಕೇಳೋದು ಈ ಪ್ರಶ್ನೆಗಳನ್ನ.
ನೋಡಿ, ಕಾನೆಕೆರೆಯ ಅಲ್ಲೊಬ್ರು ಪಂಚಾಯತ್ ಸದಸ್ಯರಿದ್ದಾರೆ, ಪುಷ್ಪಲತಾ ರೈ ಅಂತ. ಅವರ ಮನೆಗೇನೆ ಯಾವತ್ತೋ ಬೀಳುವ ಸ್ಥಿತಿಯಲ್ಲಿದೆ, ಅವರ ಮನೆನೇ ಯಾವತ್ತೋ ಬೀಳ್ತಾ ಇದೆ. ಅವರು ಟರ್ಪಲ್ ಹಾಕಿ ಮನೆಯಲ್ಲಿ ವಾಸವಿದ್ದಾರೆ. ಹಾಗಾದರೆ ಒಂದು ಪಂಚಾಯತ್ನ ಸದಸ್ಯ ಕಳೆದ ಹಲವಾರು ವರ್ಷಗಳಿಂದ ಜಿಲ್ಲಾಡಳಿತಕ್ಕೆ, ಇಲ್ಲಿಯ ಶಾಸಕರಿಗೆ, ಇಲ್ಲಿಯ ಬೆಲ್ಮ ಪಂಚಾಯತ್ಗೆ ಮನವಿಯ ಮೇಲೆ ಮನವಿಯನ್ನು ಮಾಡ್ತಾ ಇದ್ರು ಕೂಡ ಒಬ್ಬ ಗ್ರಾಮ ಪಂಚಾಯತ್ ಸದಸ್ಯನಿಗೇನೆ ಅವರ ಸಮಸ್ಯೆನೇ ಬಗೆಹರಿಸಲಿಕ್ಕೆ ಅವರಿಗೆ ಸಾಧ್ಯ ಆಗಿಲ್ಲ ಅಂತ ಅಂದ್ರೆ, ಇನ್ನು ನೀವು ನಮ್ಮ ಜನಸಾಮಾನ್ಯರ ಪ್ರಶ್ನೆಗಳನ್ನ ಬಗೆಹರಿಸ್ತೀರಾ? ಬಗೆಹರಿಸ್ತೀರಾ ಹೇಳಿ? ಒಬ್ಬ ಅಧಿಕಾರದಲ್ಲಿರ್ತಕ್ಕಂಥ ಪಂಚಾಯತ್ ಸದಸ್ಯರಿಗೆ ಈ ಅವಸ್ಥೆ ಬಂದಿದ್ರೆ ಇನ್ನು ನಮ್ಗೆ ಯಾವ ಅವಸ್ಥೆ ಬರ್ಬೋದು? ನಾವು ಅದಕ್ಕೆ ನಮ್ಮ ಪ್ರಶ್ನೆಯನ್ನ, ನಮ್ಮ ಬೇಡಿಕೆಯನ್ನ ಕೇಳಿಕೆ ನಾವಿವತ್ತು ನಿಮ್ಮ ಪಂಚಾಯತ್ನ ಮುಂದೆ ಬಂದಿದ್ದೇವೆ ಹೊರತು ನಾವು ಯಾರ ವಿರುದ್ಧವೂ ಅಲ್ಲ, ಇಲ್ಲಿಯ ಶಾಸಕರ ವಿರುದ್ಧವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. ನೀವು ಆ ರೀತಿ ಆಲೋಚಿಸೋದೇ ಬೇಡ. ಇವತ್ತು ಈ ಪ್ರತಿಭಟನೆಗೆ ಬರುವವರನ್ನ ದಿಕ್ಕು ದಿಕ್ಕು ತಪ್ಪಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ರಿ. ನೀವು ಯಾಕೆ ಶಾಸಕರ ವಿರುದ್ಧ ಪ್ರತಿಭಟನೆ ಮಾಡೋದು? ಅವರಿಗೆ ಸ್ಪಷ್ಟಪಡಿಸೋದಿಷ್ಟೇ, ನಾವು ಶಾಸಕರ ವಿರುದ್ಧ ಅಲ್ಲ, ನಮ್ಮ ಸಮಸ್ಯೆಯ ವಿರುದ್ಧ ನಾವು ಹೋರಾಟ ಮಾಡಲಿಕ್ಕೆ ಬಂದಿರೋದು. ನಮ್ಮ ಸಮಸ್ಯೆಯನ್ನ ಇತ್ಯರ್ಥ ಮಾಡಿ ನಾವು ಹೋರಾಟ ಮಾಡೋದಿಲ್ಲ. ನಾವೇನು ಯಾವುದೋ ಇಲ್ಲದ ಸಮಸ್ಯೆಯನ್ನ ಇತ್ಯರ್ಥ ಮಾಡಲಿಕ್ಕೆ ಕೇಳ್ತಾ ಇಲ್ಲ. ನಾವು ದಿನನಿತ್ಯ ಬದುಕುವ ಪ್ರಶ್ನೆಯಲ್ಲಿ ಉದ್ಭವಿಸುವಂತ ಈ ದಿನನಿತ್ಯ ಸಾಮಾನ್ಯ ಕನಿಷ್ಠ ಬೇಡಿಕೆಗಳನ್ನ ಕೇಳ್ತಾ ಇರೋದೇನು, ನಾವು ನೀರು, ಸರಿಯಾದ ಒಂದು ಕುಡಿಯುವ ಯೋಗ್ಯ ನೀರನ್ನ ನಮ್ಗೆ ಕಲ್ಪಿಸಿಕೊಡಿ. ಅಲ್ಲಿಯ ಒಳಚರಂಡಿ ವ್ಯವಸ್ಥೆಯಿಂದ ಇಡೀ ಅಲ್ಲಿಯ ಬಾವಿ, ಕೆರೆ ಎಲ್ಲವೂ ಕೂಡ ಕಲ್ಮಶ ಆಗಿದೆ. ಅದನ್ನ ಆ ರೀತಿ ಒಳಚರಂಡಿಯ ನೀರು ಮುಕ್ತವಾಗಿ ಹರಿದು ಹೋಗದಾಗೆ ವ್ಯವಸ್ಥೆ ಮಾಡಿಕೊಡಿ. ಅಲ್ಲಿ ಮಳೆಗಾಲದಲ್ಲಿ ಹರಿದು ಹೋಗ್ಲಿಕ್ಕೆ ಸರಿಯಾದ ಚರಂಡಿ ವ್ಯವಸ್ಥೆ ಮಾಡಿಕೊಡಿ. ನಮ್ಗೆ ಓಡಾಟ ಮಾಡಲಿಕ್ಕೆ ರಸ್ತೆಯನ್ನ ನಿರ್ಮಾಣ ಮಾಡಿಕೊಡಿ ಅಂತ ಇಷ್ಟೇ ಕೇಳು. ಇದು ಸ್ವತಂತ್ರ ಭಾರತಗೊಂಡು ಇಷ್ಟು ವರ್ಷ ಆದರೂ ಕೂಡ ನಾವು ಇವಾಗಲೂ ಕೂಡ ರಸ್ತೆ, ನೀರು ಇದು ಕೊಡಿ ಅಂತ ಕೇಳೋದು ನಮ್ಮ ದುರ್ಗತಿ, ಇದು ದುರಂತ ಇದು. ಇವತ್ತು ಪ್ರಶ್ನೆ ಕೇಳಬೇಕಿದ್ದದ್ದೇನು ಬೇರೆನೇ ಇದೆ, ಯುವ ಜನರ ಪ್ರಶ್ನೆ ಇದೆ. ನಾವು ಬಹುತೇಕ ಜನ ಫಾರಿನ್ ಅಲ್ಲಿ ಕೆಲಸ ಮಾಡಿ ಇಲ್ಲಿ ಬಂದು ಆಟೋ ಓಡಿಸ್ಕೊಂಡು ಬೀದಿ ಬದಿ ವ್ಯಾಪಾರ ಮಾಡಿಕೊಂಡು ಬದುಕ್ತಾ ಇದ್ದೀವಿ. ನಮ್ಗೆ ಇಲ್ಲಿ ಉದ್ಯೋಗವನ್ನು ಸೃಷ್ಟಿ ಮಾಡಿ, ಇಲ್ಲಿ ಹಲವಾರು ಮೆಡಿಕಲ್ ಕಾಲೇಜ್ಗಳು ಬಂದಿದೆ, ಬಹುಮಾಡಿ ಒಂದಷ್ಟು ಬೇರೆ ಬೇರೆ ಕೈಗಾರಿಕೆಗಳು ಬಂದಿದೆ. ಆದ್ರೆ ನಮ್ಗೆ ಇಲ್ಲಿ ಉದ್ಯೋಗ ಅಂತೂ ಕೊಡ್ಲಿಕ್ಕೆ ನಿಮ್ಮಿಂದ ಸಾಧ್ಯ ಇಲ್ಲ. ಕನಿಷ್ಠ ನಮ್ಮ ಮನೆಯ ಮಕ್ಕಳಿಗೆ ಮೆಡಿಕಲ್ ಕಾಲೇಜ್ ಸೀಟ್ ಕೇಳ ಕೇಳಲಿಕ್ಕೆ ಇಲ್ಲೊಂದು ಸರ್ಕಾರಿ ಮೆಡಿಕಲ್ ಕಾಲೇಜ್ ಇಲ್ಲ. ಕನಿಷ್ಠ ನಾವೀಗ ಕೇಳ್ತಾ ಇರೋದು ಅದು ಯಾವುದು ಬಿಡಿ, ನಾವು ಅದನ್ನು ಕೇಳ್ತಾ ಇಲ್ಲ. ಈಗ ಕೇಳ್ತಾ ಇರೋದು ನಾವು ನಮ್ಗೊಂದು ರಸ್ತೆ ಕೊಡಿ, ನಮ್ಗೆ ಕುಡಿಯೋ ಯೋಗ್ಯವಾದ ನೀರನ್ನ ಕೊಡಿ ಅಂತ ಕೇಳ್ತಾ ಇರೋದು. ಆವಾಗ ಒಪ್ತೀವಿ ನಿಮ್ಗೆ ಇಲ್ಲಿಗೆ ಗಾಂಧಿ ಗ್ರಾಮ ಅಂತ ಬಂದಿದೆ ಅಂತ. ಸುಮ್ಮನೆ ಗಾಂಧಿಯ ಹೆಸರನ್ನ ಹಾಳು ಮಾಡಲಿಕ್ಕೆ ಈಗ ಬೆಲ್ಮ ಗ್ರಾಮ ಪಂಚಾಯಿತಿಗೆ ಗಾಂಧಿ ಗ್ರಾಮ ಅನ್ನುವ ಪ್ರಶಸ್ತಿಯನ್ನು ಕೊಟ್ಟು ಗಾಂಧಿಯ ಇರುವ ಮರ್ಯಾದೆಯನ್ನು ಕೂಡ ತೆಗೆಯುವಂತ ಕೆಲಸಗಳನ್ನ ಈ ಪಂಚಾಯತ್ ಮಾಡ್ತಾ ಇದೆ.
ಏನಿವತ್ತು ಪ್ರತಿಭಟನೆಗೆ ಬರುವವರನ್ನ ಬೆದರಿಸ್ತಾ ಇದ್ದೀರಾ? ನೀವು ಹೋರಾಟಕ್ಕೆ ಹೋದ್ರೆ ಜಾಗ್ರತೆ, ನೀವು ಪ್ರತಿಭಟನೆಗೆ ಹೋದ್ರೆ ಜಾಗ್ರತೆ. ನಿಮ್ಮ ಆ ಸಮಸ್ಯೆ ಬ ನಾವು ಸ್ವ ಬಗೆಹರಿಸೋದಿಲ್ಲ, ಈ ಸಮಸ್ಯೆಯನ್ನು ಬಗೆಹರಿಸೋದಿಲ್ಲ. ನೀವು ಇಂಥ ಬೆದರಿಕೆಗಳಿಗೆ ನಾವು ಇಷ್ಟು ವರ್ಷ ಸಹಿಸಿ ನುಂಗಿ ಬದುಕೋದನ್ನು ರೂಢಿ ಮಾಡಿಕೊಂಡು ಬಂದಾಯ್ತು. ಇನ್ನು ನಾವು ಯಾವ ಬೆದರಿಕೆ ಹೋಗಿ ಬಗ್ಗೋದಿಲ್ಲ. ಯಾಕೆಂದ್ರೆ ನಮ್ಮ ಜೀವಕ್ಕಿಂತ ಮುಖ್ಯ ಯಾವ ಬೆದರಿಕೆನೂ ಇಲ್ಲ. ಬೆದರಿಕೆ ಅಂದ್ರೆ ನೀವು ಸಾಯಿಸ್ಬೋದು, ಆದ್ರೆ ನಾವು ದಿನನಿತ್ಯ ಯಾ ಇವತ್ತು ನಾಳೆ ನಾವು ಸಾಯುವ ಸ್ಥಿತಿಯಲ್ಲಿ ದಿನನಿತ್ಯ ದಿನ ದೂಡ್ತಾ ಇದ್ದೀವಿ. ಆ ಪರಿಸ್ಥಿತಿ ಬಗ್ಗೆ ನಮ್ಗೆ ಆತಂಕ ಇದೆ. ಏನಿವತ್ತು ನಾನು ಮಂಗಳೂರಿಂದ ಬರುವಾಗ ತೊಕ್ಕೊಟ್ಟು ಜಾಗದಲ್ಲಿ ಒಂದು ಹತ್ತಿಪ್ಪತ್ತೈದು ಕಟೌಟ್ಗಳನ್ನು ನೋಡಿದೆ. ಏನ್ ಕಟೌಟ್ ಅಂತಂದ್ರೆ ಆ ರಸ್ತೆ ಪ್ರಗತಿಯಲ್ಲಿದೆ, ಸಹಕರಿಸಿ ಅಂತ ಇಲ್ಲಿಯ ಶಾಸಕರು ಕೈ ಮುಗಿದು ಒಂದು ಫ್ಲೆಕ್ಸ್ ಅನ್ನು ಹಾಕಿದ್ದಾರೆ ಫ್ಲೆಕ್ಸ್ ಅನ್ನು ಹಾಕಿದ್ದಾರೆ. ಅಂದ್ರೆ ಆ ರೀತಿಯ ನಾನು ಬಹುಶಃ ಇಡೀ ಕರ್ನಾಟಕ ರಾಜ್ಯದಲ್ಲಿ ಪ್ರಥಮ ಬಾರಿ ನೋಡುದು ಇಂಥದ್ದೊಂದು ಫ್ಲೆಕ್ಸ್ ಕೂಡ ಹಾಕ್ತಾರೆ ಅಂತ. ನಾನು ಅದು ಹಾಕಿದಂತ ಯಾರವರ ಹಿಂಬಾಲಕರು ಇರ್ಬೋದು, ಆದ್ರೆ ಆ ಹಿಂಬಾಲಕರಿಗೆ ಇನ್ನೊಮ್ಮೆ ಹೇಳ್ತೀನಿ, ಅಂಥದ್ದೇ ಪ್ರೆಸ್ ಫ್ಲೆಕ್ಸ್ ಅನ್ನ ಇಲ್ಲಿ ಕೂಡ ಬಂದು ಹಾಕಿ. ಏನು ಈ ಬಿಲ್ಡಿಂಗ್ ಕಟ್ಟಡ ಯಾವತ್ತು ಇನ್ನೇನೋ ಕುಸಿತಾ ಇದೆ, ಇಲ್ಲಿ ಬದುಕುವಂತ ಕಾನೆಕೆರೆಯ ಜಾಗದ ನಿವಾಸಿಗಳು ಸಹಕರಿಸಿ ಅಂತ ಕೈ ಮುಗಿದು ಒಂದು ಹಾಕಿ, ಕೈ ಮುಗಿದು ಒಂದು ಹಾಕಿ. ಈ ಮಸೀದಿಗೆ ಹೋಗುವ ರಸ್ತೆಯಲ್ಲಿ ಕೆಸರು ತುಂಬಿದೆ, ಪ್ರಾರ್ಥನೆಗೆ ಹೋಗುವವರ ಪ್ರಾರ್ಥನೆ ಸರಿಯಾಗಿ ಆಗಿಲ್ಲ ಅಂದ್ರೆ ನಾನು ಹೊಣೆ ಅಲ್ಲ, ಅದಕ್ಕಾಗಿ ಇಲ್ಲಿಯ ಹೊಸ ಸಮಸ್ಯೆಗೆ ನನ್ನನ್ನು ಸಹಕರಿಸಿ ಅಂತ ನೀವೊಂದು ಫ್ಲೆಕ್ಸ್ ಹಾಕಿ, ಅಲ್ಲಿ ಫ್ಲೆಕ್ಸ್ ಹಾಕಿ. ಇಲ್ಲಿಯ ತಡೆಗೋಡೆ ಇನ್ನೇನೋ ಕುಸಿತದೆ, ಕುಸಿತ ಆವಾಗ ಏನಾದರೂ ಪ್ರಾಣಹಾನಿ ಆದರೆ ಇದಕ್ಕೆ ನಾನು ಹೊಣೆಯಲ್ಲ, ಆದ್ರಿಂದ ದಯವಿಟ್ಟು ಸಹಕರಿಸಿ ಅಂತ ಅಲ್ಲೊಂದು ಫ್ಲೆಕ್ಸ್ ಹಾಕಿ. ಬೇಕಿದ್ರೆ ನಾವೇ ಬೇಕಿದ್ರೆ ಹಾಕ್ತೀವಿ ಅಲ್ಲಲ್ಲಿ ಫ್ಲೆಕ್ಸ್, ನೀವು ಅನುಮತಿ ಕೊಟ್ಟರೆ ನಾವೇ ಹಾಕ್ತೀವಿ. ಇದು ನಾವು ಒಂದು ವೇಳೆ ಇದನ್ನ ನೀವು ಬಗೆಹರಿಸಿಲ್ಲ ಅಂದ್ರೆ ನಾವು ಪ್ರತಿಭಟನೆಯ ಭಾಗವಾಗಿ ಆದರೂ ನಾಳೆಯ ದಿನ ಫ್ಲೆಕ್ಸ್ ಹಾಕೇ ಹಾಕ್ತೀವಿ ಅನ್ನುವ ಎಚ್ಚರಿಕೆಯನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಏನಿವತ್ತು ಮೊನ್ನೆ ಸ್ವಚ್ಛ ಭಾರತ್ ಮಿಷನ್, ಭಾರತ ಸರ್ಕಾರ ಅಂದ್ರೆ ಸ್ವಚ್ಛ ಭಾರತ್ ಮಿಷನ್ ನಲ್ಲಿ ಒಂದಷ್ಟು ಲಕ್ಷ ಸಾವಿರಾರು ಕೋಟಿ ಹಣವನ್ನ ಈಗ ಖರ್ಚು ಮಾಡಿ ಆಯ್ತು. ಮೊನ್ನೆಯ ಬಜೆಟ್ ಅಲ್ಲೂ ಕೂಡ ಹನ್ನೆರಡು ಸಾವಿರದ ನೂರ ತೊಂಬತ್ತೆರಡು ಕೋಟಿ ರೂಪಾಯಿಯನ್ನ ಸ್ವಚ್ಛತಾ ಅಭಿಯಾನಕ್ಕೆ ಇಟ್ಟರು. ಅದರಲ್ಲಿ ಏಳು ಸಾವಿರ ಕೋಟಿ ರೂಪಾಯಿ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಸ್ವಚ್ಛ ಭಾರತ್ ಮಿಷನ್ಗೆ ದುಡ್ಡನ್ನು ಮೀಸಲಿಟ್ಟಿದ್ದಾರೆ. ಹಾಗಾದರೆ ಇಷ್ಟೆಲ್ಲ ದುಡ್ಡಿಟ್ರು ಕೂಡ ಬೆಲ್ಮ ಗ್ರಾಮ ಪಂಚಾಯತ್ನ ಸುತ್ತಗಲವು ನೋಡಿದ್ರು ಕೂಡ ಕನಿಷ್ಠ ಕಸವನ್ನ ವಿಲೇವಾರಿ ಮಾಡಲಿಕ್ಕೆ ಇವರಿಂದ ಸಾಧ್ಯ ಆಗೋದಿಲ್ಲ. ಕನಿಷ್ಠ ಹಾಗಾದ್ರೆ ಆ ದುಡ್ಡು ಯಾರ ಪಾಲಾಗ್ತಾ ಇದೆ?
ಆ ದುಡ್ಡು ನಾವು ತೆರಿಗೆ ಹಣವನ್ನ ನೀವು ವಸೂಲಿ ಮಾಡ್ತಾ ಇದ್ದೀರಾ. ಬೆಲ್ಮ ಗ್ರಾಮ ಪಂಚಾಯತ್ ಭಾಗದಲ್ಲಿದ್ದವರು ತೆರಿಗೆಗೂ ಹಣ ಹಾಕ್ತಾರೆ, ಮನೆ ಮನೆಗೂ ತೆರಿಗೆ ಹಾಕ್ತಾರೆ, ಎಲ್ಲದಕ್ಕೂ ತೆರಿಗೆ ಹಾಕ್ತೇವೆ, ರಸ್ತೆಗೂ ತೆರಿಗೆ ಹಾಕ್ತೀರಾ. ನಾವು ಒಂದು ವಾಹನ ಖರೀದಿ ಮಾಡಬೇಕಾದ್ರೂ ಅದಕ್ಕೆ ರಸ್ತೆ ತೆರಿಗೆ ಇದೆ. ಎಲ್ಲ ರೀತಿಯಲ್ಲಿ ತೆರಿಗೆ ಕಟ್ಟುವಾಗಲೂ ಕೂಡ ನೀವು ನಮಗೆ ಒಂದು ಮೂಲಭೂತ ಸೌಕರ್ಯವನ್ನು ಕೊಡಲಿಕ್ಕೆ ಸಾಧ್ಯ ಆಗಿಲ್ಲ ಅಂದ್ರೆ ನೀವು ಯಾವ ಸೀಮೆಯ ಜನಪ್ರತಿನಿಧಿಗಳು, ಯಾವ ಸೀಮೆಯ ಪಂಚಾಯತ್ ಆಡಳಿತ ಅನ್ನೋದನ್ನ ಇಲ್ಲಿ ನಮ್ಮ ತಾಳ್ಮೆಯನ್ನ ಪರೀಕ್ಷೆ ನೀವು ಮಾಡಬೇಡಿ. ನಾವು ಇಲ್ಲಿ ತನಕ ತಾಳ್ಮೆಯಿಂದ ಇದ್ವಿ, ಈ ತನಕ. ಈಗ ನಾವು ಬಂದಿರೋದು ಕೇವಲ ದೇರ್ಲಕಟ್ಟೆ ಜಂಕ್ಷನ್ ಇಂದ ಬೆಲ್ಮ ಈ ಪಂಚಾಯತ್ವರೆಗೆ ಒಂದು ಸಣ್ಣ ನಡಿಗೆ. ಇನ್ನು ಮುಂದಿನ ನಡಿಗೆ ಈ ಸಮಸ್ಯೆ ಇತ್ಯರ್ಥ ಆಗುವವರೆಗೆ ಶಾಸಕರ ಮನೆವರೆಗೂ ಕೂಡ ಬರದಂತೆ ದಯವಿಟ್ಟು ನೀವು ಅದಕ್ಕೆ ಅವಕಾಶ ಮಾಡಿ ಕೊಡಬೇಡಿ ಅಂತ ಎಚ್ಚರಿಸ್ತಾ ಈ ಮಾತನ್ನ ಹೇಳಿಕೆ ಬಯಸ್ತೀವಿ. ಏನಿವತ್ತು ಮ ಉಳ್ಳಾಲದ ಭಾಗದಲ್ಲಿ ಒಬ್ಬ ಜನಪ್ರಿಯ ಶಾಸಕನಾಗಿ ಇಲ್ಲಿಯ ಹಲವಾರು ಅವಕಾಶಗಳನ್ನು ನಿಮಗೆ ಇಲ್ಲಿಯ ಜನ ಕೊಟ್ಟರೂ ಕೂಡ ಇಲ್ಲಿಯ ಜನರ ಮೂಲಭೂತ ಪ್ರಶ್ನೆಗಳನ್ನು ಇತ್ಯರ್ಥ ಮಾಡಲಿಕ್ಕೆ ನಿಮ್ಮಿಂದ ಸಾಧ್ಯ ಆಗಿಲ್ಲ. ಆ ಬಗ್ಗೆ ನಮಗೆ ಬೇಸರ ಇದೆ, ಜನರಿಗೆ ಬೇಸರ ಇದೆ. ಕೋಟೆ ಕಾರಣ ಈ ಕೋಟೆಪುರ ಭಾಗದ ಅಲ್ಲಿಯ ನಿವಾಸಿಗಳು ಅಲ್ಲಿ ಫಿಶ್ ಮಿಲ್ ಕಂಪನಿಯಿಂದ ಬರುವಂತ ಆ ವಾಯು ಮಾಲಿನ್ಯದಿಂದ, ಶಬ್ದ ಮಾಲಿನ್ಯದಿಂದ ತೊಂದರೆ ಆಗ್ತಾ ಇದೆ, ಜೀವಕ್ಕೆ ಹಲವಾರು ಸಮಸ್ಯೆಗಳು ಬರ್ತಾ ಇದೆ, ರೋಗ ರುಜಿನಗಳು ಬರ್ತಾ ಇದೆ ಅಂತ ಅಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ. ಈ ಭಾಗದ ಜನರು ಕೂಡ ಇಲ್ಲಿಯ ನೈರ್ಮಲ್ಯ, ಶುಚಿತ್ವ, ಇಲ್ಲಿಯ ನೀರು ಕುಡಿಯುವ ಪ್ರಶ್ನೆಗಳಿಗೋಸ್ಕರ ಹೋರಾಟಗಳನ್ನು ಮಾಡ್ತಾ ಇದ್ದಾರೆ. ಅಂದ್ರೆ ಸು ಉದ್ದಗಲಕ್ಕೂ ಕೂಡ ಜನ ಹೋರಾಟದ ಬೀದಿಯಲ್ಲಿದ್ದಾರೆ. ಹೋರಾಟ ಮಾಡಿಕೊಂಡು ಬೀದಿಯಲ್ಲಿ ಬಂದು ಹೋರಾಟ ಮಾಡುವ ಸ್ಥಿತಿ ನಿರ್ಮಾಣ ಮಾಡಿದ್ದೀರಿ. ನಮ್ಗೆ ಈ ರೀತಿಯ ಸ್ಥಿತಿಯನ್ನ ನಿರ್ಮಾಣ ಮಾಡಿರೋದು ನಾವು ಹೊರತು ನೀವೇ. ಆದ್ರ ಹೊಣೆಯನ್ನ ನೀವೇ ಹೊರಬೇಕು. ಅಂದ್ರೆ ಈ ರೀತಿಯ ಪರಿಸ್ಥಿತಿಗೆ ಕನಿಷ್ಠ ಇದನ್ನ ಸರಿ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ ಅಂದ್ರೆ ನೀವು ಈ ಯಾವ ಕಾರಣಕ್ಕೋಸ್ಕರ ಇಲ್ಲಿಯ ಜನಪ್ರತಿನಿಧಿಗಳಾಗಿದ್ದೀರಿ, ಯಾವ ಕಾರಣಕ್ಕೋಸ್ಕರ ಜನರ ಪ್ರಶ್ನೆಗಳನ್ನ ಇತ್ಯರ್ಥ ಮಾಡುವವರಾಗಿದ್ದೀರಿ? ಹಾಗಾದ್ರೆ ಯಾವ ಸೀಮೆಯ ನೀವು ಜನಪರ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳಬೇಕು. ಹಾಗಾಗಿ ನಮ್ಮ ಪ್ರಶ್ನೆ ಇಷ್ಟೇ, ಕಾನಕೆರೆಯ ಭಾಗದ ಜನ ನಾವು ಕೇಳಿ ಇಲ್ಲಿ ಪ್ರಶ್ನೆ ಬಂದಿರೋದು ನಮ್ಮ ಪ್ರಶ್ನೆ ಬಹುಮುಖ್ಯವಾಗಿ ಇಲ್ಲಿಯ ಬಹುಮಹಡಿ ಕಟ್ಟಡದಿಂದ ಆಗಿರುವಂತಹ ತೊಂದರೆಯನ್ನ ಬಗೆಹರಿಸಬೇಕು. ಅಲ್ಲಿಯ ಒಳಚರಂಡಿ ನೀರಿನ ವ್ಯವಸ್ಥೆಗಳನ್ನ ಸರಿಪಡಿಸಬೇಕು. ಅಲ್ಲಿಯ ಕುಡಿಯುವ ನೀರು ಸಂಪೂರ್ಣವಾಗಿ ಮಾಲಿನ್ಯಗೊಂಡಿದೆ, ಆ ನೀರನ್ನ ಕೂಡ ಸರಿಪಡಿಸಬೇಕು. ಮತ್ತೊಂದಷ್ಟು ಮನೆಗಳಿಗೆ ಒಳಚರಂಡಿಯ ನೀರು ನುಗ್ಗಿದೆ, ಅದರಲ್ಲೂ ಕೂಡ ಇಲ್ಲಿ ಸುಬ್ರಹ್ಮಣ್ಯ ಭಟ್ ಅನ್ನೋರದು, ರಾಮಚಂದ್ರ ಭಟ್ ಅಲ್ಲ, ಅವರ ಮನೆಗೂ ಕೂಡ ಅವರ ಗದ್ದೆಗಳಿಗೆ ಎಲ್ಲ ನೀರು, ಆ ಕೊಳಚೆ ನೀರು ತುಂಬಿದೆ, ಮೂಗು ಬಿಡದಂತ ಸ್ಥಿತಿ ಬಂದಿದೆ. ಅಂದ್ರೆ ಸ್ವಚ್ಛ ಭಾರತ ಮಿಷನ್ನ ಉದ್ದೇಶ ಏನು?
ಸಾಮಾನ್ಯವಾಗಿ ರೋಗ ರುಜಿನ ಹರಡಬಾರದು, ಜನರು ಸಾಯುವ, ಮಕ್ಕಳು ಸಾಯುವ ಅವರ ವಯಸ್ಸಿನ ಅವಧಿ ಐದು ವರ್ಷಕ್ಕಿಂತ ಮೊದಲು ಈ ಮಕ್ಕಳು ಏನು ಅಂದ್ರೆ ಈ ನೈರ್ಮಲ್ಯದ ಕಾರಣಕ್ಕೋಸ್ಕರ, ಇಲ್ಲಿಯ ನೀರಿನ ಅವ್ಯವಸ್ಥೆಯ ಕಾರಣಕ್ಕೋಸ್ಕರ ಮಲಿನಗೊಂಡ ನೀರನ್ನ ಕುಡಿಯೋದ್ರಿಂದ ಅವರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬಿದ್ದು ಅವರ ಆರೋಗ್ಯ ಹದಗೆಟ್ಟು ಸಂಪೂರ್ಣವಾಗಿ ಅವರು ರೋಗಗ್ರಸ್ತರಾಗುವುದನ್ನು ತಡೆಯೋದಕ್ಕೆ ಈ ಎಲ್ಲ ಯೋಜನೆ. ಆದರೆ ಈ ಯೋಜನೆ ಸರಿಯಾಗಿ ಸಮರ್ಪಕವಾಗಿ ಜನರಿಗೆ ಇವತ್ತು ಈಡೇರ್ತಾ ಇಲ್ಲ ಅಂತ ಅಂದ್ರೆ ಜನ ಇವತ್ತು ಯಾವ ಪ್ರಶ್ನೆಗಳನ್ನಿಟ್ಟು, ಜನರ ಬದುಕಿನ ಪ್ರಶ್ನೆಗಳನ್ನ ಇಟ್ಟು ಇವತ್ತು ಹೋರಾಟ ಮಾಡುವಂತ ಒಂದು ದುಸ್ಥಿತಿ ಬಂದಿದೆ. ಆ ಕಾರಣಕ್ಕೋಸ್ಕರ ಇವತ್ತು ಅಲ್ಲಿಯ ನಾಗರಿಕರು ಹೋರಾಟ ಸಮಿತಿಗಳನ್ನ ನಿರ್ಮಾಣ ಮಾಡಿ ನಮ್ಮ ಪ್ರಶ್ನೆಗಳಿಗೆ ಜನಪ್ರತಿನಿಧಿಗಳು ಬಂದಿಲ್ಲ, ಇಲ್ಲಿಯ ಶಾಸಕರು ಬಂದಿಲ್ಲ, ಇಲ್ಲಿಯ ಸಂಸದರು ಬಂದಿಲ್ಲ, ರಾಜ್ಯ ಸರ್ಕಾರಗಳು ಕೂಡ ಸ್ಪಂದಿಸ್ತಾ ಇಲ್ಲ ಅಂತಂದ್ರೆ ನಮ್ಗೆ ಉಳಿದಿರೋದು ನಮ್ಗೆ ಸಂವಿಧಾನ ಕೊಟ್ಟಿರ್ತಕ್ಕಂಥ ಪ್ರತಿಭಟನೆ ಹಕ್ಕೊಂದು ಮಾತ್ರನೇ. ಆ ಹಕ್ಕಲ್ಲಿ ಮಾತ್ರನೇ ನಮ್ಗೀಗ ಭರವಸೆ ಬಂದಿರೋದು. ನಮ್ಗೆ ಇನ್ನು ಯಾರ ಮೇಲೇನೂ ಭರವಸೆ ಉಳಿದಿಲ್ಲ. ಆ ಭರವಸೆ ಎಲ್ಲವೂ ಕೂಡ ಬಿದ್ದೋಯ್ತು. ಈಗ ನಮ್ಗೆ ಉಳಿದಿರೋದು ಹೋರಾಟ ಒಂದೇ ಮಾರ್ಗ. ಈ ಹೋರಾಟದಲ್ಲಿ ನಂಬಿಕೆ ಇಟ್ಟು ಇಲ್ಲಿವರೆಗೂ ನಾವು ಪ್ರಾರಂಭದ ಹೋರಾಟವನ್ನು ಮಾಡಿದ್ದೀವಿ. ಈಗ ಮಾಡಿರ್ತಕ್ಕಂಥ ಹೋರಾಟ ನಮ್ದು ಪ್ರಾರಂಭ, ಇದು ಪ್ರಾರಂಭ ಅಷ್ಟೇ. ಮುಂದೆ ಹಲವಾರು ರೀತಿಯ ಹೋರಾಟಗಳನ್ನ ಸಂಘಟಿಸಿ ಸಮಸ್ಯೆ ಇತ್ಯರ್ಥವಾಗುವವರೆಗೂ ಕೂಡ ಈ ಭಾಗದ ಜನರು ನಡೆಸುವ ಹೋರಾಟದ ಜೊತೆ ಡಿವೈಎಫ್ಐ ಮತ್ತು ಇಲ್ಲಿಯ ಪ್ರಗತಿಪರ ಸಂಘಟನೆಗಳು ಖಂಡಿತ ಕಾನಕೆರೆ ಭಾಗದ ಜನರ ಜೊತೆ ಗಟ್ಟಿಯಾಗಿ ನಿಲ್ಲುತ್ತೆ, ನಿಮ್ಮ ಹೋರಾಟಕ್ಕೆ ಬೆಂಬಲಿಸುತ್ತೆ ಅಂತ ಈ ಸಂದರ್ಭದಲ್ಲಿ ನನ್ನ ಮಾತಾಡಲಿಕ್ಕೆ ಅವಕಾಶ ಕೊಟ್ಟ ಎಲ್ರಿಗೂ ವಂದಿಸುತ್ತಾ ನನ್ನ ಮಾತನ್ನು ಕೊನೆಗೊಳಿಸ್ತಾ ಇದ್ದೀನಿ. ಇಂಕಿಲಾಬ್ ಜಿಂದಾಬಾದ್.